ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ MGN YouTube ಚಾನಲ್ಗೆ ಸ್ವಾಗತ. ಕೊನೆಗೂ ಕೂಡ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಸರ್ಕಾರದಿಂದ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಏನು ಆ ಗುಡ್ ನ್ಯೂಸ್ ಅಂದ್ರೆ, ಗೃಹಲಕ್ಷ್ಮಿ ಯೋಜನೆಯ 16ನೇ ಕಂತಿನ ಹಣ ಏನಿದೆ, 16ನೇ ಕಂತಿನ ಹಣ ಮಹಿಳೆಯರ ಖಾತೆಗೆ ಬರೋದಕ್ಕೆ ಶುರು ಆಗಿದೆ. ಅಂದ್ರೆ ಸರ್ಕಾರದಿಂದ ಬಿಡುಗಡೆ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಈ ಒಂದು ಹಣ ಯಾವಾಗ್ಲಿಂದ ಬರೋದಕ್ಕೆ ಶುರುವಾಗಿದೆ ಅಂತ ನೋಡೋದಾದ್ರೆ, ಮಹಿಳೆಯರ ಖಾತೆಗೆ ಇದೇ ಜನವರಿ 9ನೇ ತಾರೀಕಿನಿಂದ ಈ ಒಂದು ಹಣ ಮಹಿಳೆಯರ ಖಾತೆಗೆ ಜಮೆ ಆಗ್ತಾ ಬರ್ತಾ ಇದೆ. ಆದ್ರೆ ಇನ್ನೂ ಕೂಡ ಇದು ಸ್ವಲ್ಪ ಜನರಿಗೆ ಮಾತ್ರ ಬಿಡುಗಡೆ ಆಗಿದೆ. ಅಂದ್ರೆ ಹೇಳ್ಬೇಕು ಅಂದ್ರೆ 1ರಿಂದ 5% ಒಳಗಡೆ ಜನರಿಗೆ ಮಾತ್ರ, ಅಂದ್ರೆ ಅಷ್ಟರ ಒಳಗಡೆ ಮಾತ್ರ ಈ ಒಂದು ಹಣ ಜಮೆ ಆಗಿದೆ. ಇನ್ನು ಕೂಡ ತುಂಬಾ ಜನರಿಗೆ ಬರೋದು ಬಾಕಿ ಇದೆ. ಒಂದು 90 to 95% ಜನರಿಗೆ ಬರೋದು ಬಾಕಿ ಇದೆ. ಯಾಕಂದ್ರೆ ಇದು ಸ್ಟಾರ್ಟಿಂಗ್ ಸ್ಟೇಜ್ ಆಗಿರೋದ್ರಿಂದ ಸ್ವಲ್ಪ ನಿಧಾನಗತಿಯಲ್ಲಿ ಬರುತ್ತೆ. ಕಂಪ್ಲೀಟ್ ಡೀಟೇಲ್ಸ್ ನೋಡೋಣ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಉಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಂಡು ಅಲ್ಲಿರುವಂತಹ ಆಲ್ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿ. ಇದರಿಂದ ನಾವು ಮಾಡುವಂತಹ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ಹಾಗೇನೆ ಈ ಒಂದು ಇನ್ಫಾರ್ಮೇಶನ್ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಅನ್ನು ಕೊಡಿ, ಹಾಗೇನೆ ಎಸ್ ಅಂತ ಕಾಮೆಂಟ್ ಮಾಡಿ. ಸೊ ವಿಡಿಯೋವನ್ನ ಕಂಟಿನ್ಯೂ ಮಾಡೋಣ. ಓಕೆ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆ 16ನೇ ಕಂತಿನ ಹಣ ಇದೇ ಜನವರಿ 9ನೇ ತಾರೀಕಿನಿಂದ ಸ್ಲೋ ಡೌನ್ ಆಗಿ, ಅಂದ್ರೆ ನಿಧಾನಗತಿಯಲ್ಲಿ ಮಹಿಳೆಯರ ಖಾತೆಗೆ ಜಮೆ ಆಗ್ತಾ ಇದೆ. ನಾನು ಕೆಲವೊಂದಿಷ್ಟು ರಿಸರ್ಚ್ ಮಾಡಿದಾಗ ಈ 16ನೇ ಕಂತಿನ ಹಣ ಜಮೆ ಆಗಿರುವಂತದ್ದು, ಅಂದ್ರೆ ಮಹಿಳೆಯರ ಖಾತೆಗೆ ಬರ್ತಾ ಇರುವಂತದ್ದು ಗೊತ್ತಾಗಿದೆ. ಪ್ರೂಫ್ ಅನ್ನು ಕೂಡ ನಿಮ್ಗೆ ಮುಂದಿನ ದಿನಗಳಲ್ಲಿ ಕಮ್ಯುನಿಟಿ ಟ್ಯಾಬ್ ಅಲ್ಲಿ ನಿಮ್ಗೆ ಅಪ್ಡೇಟ್ ಮಾಡ್ತೀನಿ, ಅಥವಾ ಮುಂದಿನ ವಿಡಿಯೋಸ್ ಗಳಲ್ಲೂ ಕೂಡ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ನಿಮಗೆ ಈ ಒಂದು 16ನೇ ಕಂತಿನ ಹಣ ಬಂದಿದೆಯಾ ಇಲ್ವಾ ಅಂತ ಕಾಮೆಂಟ್ ಮುಖಾಂತರ ತಿಳಿಸಿ. ಒಂದ್ ವೇಳೆ ನಿಮ್ಗೇನಾದ್ರೂ ಗೃಹಲಕ್ಷ್ಮಿ ಯೋಜನೆಯ 16ನೇ ಕಂತಿನ ಹಣ ಬಂದಿದ್ರೆ ನಮ್ಮ ವಾಟ್ಸ್ಆಪ್ ನಂಬರ್ಗೆ ಸ್ಕ್ರೀನ್ ಶಾಟ್ ಅನ್ನು ಕಳಿಸಿ. ಸೊ ಅದನ್ನ ನಿಮ್ಗೆ ಮುಂದಿನ ವಿಡಿಯೋಸ್ ಗಳಲ್ಲಿ ಅಪ್ಡೇಟ್ ಮಾಡ್ತೀನಿ. ಯಾಕೆ ಅಂತಂದ್ರೆ ಒಂದು ಪ್ರೂಫ್ ಇರುತ್ತೆ, ನೋಡೋರು ಕೂಡ ಒಂದು ನಂಬಿಕೆ ಬರುತ್ತೆ ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ ಆ ಒಂದು ಉದ್ದೇಶದಿಂದ ನಿಮ್ಗೆ ಬಂದಿದ್ರೆ ಸ್ಕ್ರೀನ್ ಶಾಟ್ ಅನ್ನ ಇಲ್ಲಿ ಕೊಟ್ಟಿರುವಂತಹ ನಂಬರ್ಗೆ ವಾಟ್ಸ್ಆಪ್ ಮಾಡಿ ಅಂತ ಹೇಳ್ತಾ ನಿಮ್ಮಲ್ಲಿ ಒಂದು ರಿಕ್ವೆಸ್ಟ್ ನ ಕೇಳ್ಕೊಂತೀನಿ. ನೆಕ್ಸ್ಟ್, ಇನ್ನು ಯಾರಿಗೆ ಬಂದಿಲ್ಲ ಗೃಹಲಕ್ಷ್ಮಿ ಯೋಜನೆಯ 16ನೇ ಕಂತಿನ ಹಣ, ಯಾರು ಕೂಡ ಭಯ ಪಟ್ಕೊಳ್ಳೋದಕ್ಕೆ ಹೋಗ್ಬೇಡಿ. ನಿಮ್ಗೆ ಕಂಟಿನ್ಯೂಸ್ ಆಗಿ ಹಣ ಬರ್ತಾ ಇದೆ ಅಂತಂದ್ರೆ ಹಿಂದಿನ ಕಂತಿನ ಹಣದಿಂದನೂ ಕೂಡ, ಅಂದ್ರೆ 15ನೇ ಕಂತಿನ ಹಣದವರೆಗೂ ನಿಮ್ಗೆ ಖಂಡಿತವಾಗ್ಲೂ ಬಂದಿದೆ ಅಂತಂದ್ರೆ, ನಿಮ್ಗೆ ಖಂಡಿತವಾಗ್ಲೂ ಈ ಕಂತಿನ ಹಣನೂ ಕೂಡ ಲೇಟ್ ಆದ್ರೂ ಖಂಡಿತವಾಗ್ಲೂ ಬಂದೇ ಬರುತ್ತೆ. ಅದಕ್ಕೆ ಟೈಮ್ ತಗೊಳುತ್ತೆ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಒಂದು 10ರಿಂದ 15 ದಿನ ಟೈಮ್ ತಗೊಳುತ್ತೆ ಯಾವುದೇ ಕಂತಿನ ಹಣ ಬಿಡುಗಡೆ ಆದ್ರೂ ಕೂಡ. ಇದನ್ನ ನಿಮ್ಗೆ ಬಹಳ ದಿನಗಳ ಹಿಂದೆಯಿಂದಲೂ ಕೂಡ ಪ್ರತಿ ಕಂತು ಹಣ ಬಿಡುಗಡೆ ಆದಾಗ್ಲೂ ಕೂಡ ನಿಮ್ಗೆ ಹೇಳ್ಕೊಂಡೇ ಬರ್ತಾ ಇದೀವಿ. ಸೊ ಹಾಗಾಗಿ ಸ್ವಲ್ಪ ದಿನ ಟೈಮ್ ತಗೊಳುತ್ತೆ. ಯಾರಿಗೆ ಬಂದಿಲ್ಲ ಏನು ಟೆನ್ಷನ್ ತಗೊಳ್ಳೋದಕ್ಕೆ ಹೋಗ್ಬೇಡಿ. ಸೊ ಆ ಒಂದು ಹಣ ನಿಮ್ಗೆ ಖಂಡಿತವಾಗ್ಲೂ ಬಂದೇ ಬರುತ್ತೆ. ನಿಮ್ನ ಯಾವ್ದೋ ಒಂದು ಡಾಕ್ಯುಮೆಂಟ್ಸ್ ಏನೋ ಪ್ರಾಬ್ಲಮ್ ಇಲ್ಲ ಅಂದ್ರೆ ಖಂಡಿತವಾಗ್ಲೂ ಹಣ ಬರುತ್ತೆ, ಯಾವುದೇ ರೀತಿ ಭಯ ಪಟ್ಕೋಬೇಡಿ. ಕೊನೆಗೂ 16ನೇ ಕಂತಿನ ಹಣವನ್ನ ಬಿಡುಗಡೆ ಮಾಡಿದ್ದಾರೆ. ಆದ್ರೆ ಫಾಸ್ಟ್ ಆಗಿ ಯಾವಾಗ ಜಮೆ ಆಗುತ್ತೆ ಅಂತ ಗೊತ್ತಿಲ್ಲ. ಅಂದ್ರೆ ಡೈಲಿ ಒಂದು 10ರಿಂದ 20 ಲಕ್ಷ ಜನಕ್ಕೆ ಆ ರೀತಿಯಾಗಿ ಬಿಡುಗಡೆ ಆಗ್ಬೇಕು. ಸೊ ಆ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಆಗುತ್ತೆ ಖಂಡಿತವಾಗ್ಲೂ. ಹಿಂದಿನ ಹಣಕ್ಕೆ ಕಂಪೇರ್ ಮಾಡಿದ್ರೆ ಒಂದು 8ರಿಂದ 10 ದಿನದ ಒಳಗಡೆ ಎಲ್ಲರಿಗೂ ಜಮೆ ಆಗಿದೆ. ಅಂದ್ರೆ ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳು ಎಷ್ಟು ಜನ ಇದ್ದಾರೆ ಅಷ್ಟು ಜನರಿಗೂ 8ರಿಂದ 10 ದಿನ ಒಳಗಡೆ ಜಮೆ ಆಗಿದೆ. ಇದು ಕೂಡ ಆ ರೀತಿ ಆಗಿ ಆಗುತ್ತಾ, ವೆಯ್ಟ್ ಮಾಡಿ ನೋಡೋಣ. ನಿಮ್ಗೆ ಏನೇ ಅಪ್ಡೇಟ್ ಬಂದ್ರು ನಿಮ್ಗೆ ಹೊಸದಾಗಿ ತಿಳಿಸ್ಕೊಡ್ತೀನಿ. ಸೊ ನೀವು ಮರೆಯದೆ ಕಾಮೆಂಟ್ ಮಾಡಿ. ಹಾಗೇನೆ ಏನಾದ್ರೂ ಹಣ ಬಂದಿದ್ರೆ ಸ್ಕ್ರೀನ್ ಶಾಟ್ ಅನ್ನು ಕಳಿಸಿ. ನಮ್ಮ ಒಂದು ವಾಟ್ಸ್ಆಪ್ ನಂಬರ್ಗೆ ಸ್ಕ್ರೀನ್ ಶಾಟ್ ಅನ್ನು ನೀವು ಕಳಿಸಬಹುದು. lakshmi hebbalkar ಅವರು ಸ್ವಲ್ಪ ದಿನಗಳ ಹಿಂದೆ ಹೇಳಿದ್ರು, ನಾವು ಫೈಲ್ ಅನ್ನು ಕೂಡ ಕಳಿಸಿದೀವಿ, ಅಂದ್ರೆ ಪ್ರಸ್ತಾವನೆಯನ್ನು ಕೂಡ ಕಳಿಸಿದೀವಿ ಅಂತ ಹೇಳಿದ್ರು. ಸೊ ಅದರ ಬೆನ್ನಲ್ಲೇ ಈಗ ಈ ಒಂದು ಹಣವನ್ನ ಬಿಡುಗಡೆ ಮಾಡಿದೆ ಸರ್ಕಾರದಿಂದ. ಇದು ಮಹಿಳೆಯರಿಗೆ ಒಂದು ರೀತಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಯಾಕೆಂದ್ರೆ ಇಲ್ಲಿ ಸಂಕ್ರಾಂತಿ ಹಬ್ಬಕ್ಕಿಂತ ಮುಂಚೆನೆ ಬಿಡುಗಡೆ ಮಾಡಿರೋದು ತುಂಬಾ ಜನರಿಗೆ ಒಂದು ಖುಷಿ ವಿಚಾರ ಅಂತಾನೆ ಹೇಳ್ಬೋದು. ಸಾಕಷ್ಟು ಜನ ಕಾಮೆಂಟ್ ಮಾಡಿ ತಿಳಿಸಿದ್ರು, ಸಂಕ್ರಾಂತಿ ಹಬ್ಬಕ್ಕಿಂತ ಮುಂಚೆನೆ ಬಿಡುಗಡೆ ಮಾಡಿದ್ರೆ ಒಳ್ಳೇದು ಅಂತ ತಿಳಿಸಿದ್ದು. ಅದೇ ರೀತಿಯಾಗಿ ಈಗ ಅದೇ ರೀತಿಯಾಗಿ ಬಿಡುಗಡೆ ಮಾಡಿದ್ದಾರೆ. ಅದನ್ನು ಖುಷಿ ವಿಚಾರ ಅಂತ ಹೇಳ್ಬೋದು. ಏನೇ ಡೌಟ್ಸ್ ಇದ್ರು ಕಾಮೆಂಟ್ ಮಾಡಿ, ಬಂದಿದ್ರೆ ವಾಟ್ಸ್ಆಪ್ ನಂಬರ್ಗೆ ಸ್ಕ್ರೀನ್ ಶಾಟ್ ಕಳಿಸಿ, ಬಂದಿಲ್ಲ ಅಂತ ಏನ್ ಬಂದಿದ್ಯಾ ಬಂದಿಲ್ವಾ ಅಂತ ಕಾಮೆಂಟ್ ಮುಖಾಂತರ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you for watching.